ನಮಸ್ಕಾರ. ಸೊ ಈ ಒಂದು ವಿಡಿಯೋದಲ್ಲಿ ಇವತ್ತು ಮಾತನಾಡೋಣ Filter Function ಬಗ್ಗೆ. ಓಕೆ, ಸೊ ಎಮ್ ಎಸ್ Excel ನಲ್ಲಿ ಒಂದು ಮೋಸ್ಟ್ ಅಡ್ವಾನ್ಸ್ಡ್ ಫಂಕ್ಷನ್ ಅಂತ ಅಂತಾರೆ ಅದನ್ನು, ಯಾವುದು Filter Function ಅಂತೇಳಿ. ಸೊ ಅದು ಬರೋದು M S Office sixteen version onwards, ಹೌದಾ? ಎಮ್ ಎಸ್ ಆಫೀಸ್ ಸಿಕ್ಸ್ಟೀನ್ ಇದ್ದರೆ ನಿಮ್ಗೆ ಅದು ಸಪೋರ್ಟ್ ಮಾಡುತ್ತೆ. ಓಕೆ, ಸೊ ಅದಕ್ಕಿಂತ ಹಿಂದಿನ ವರ್ಷನ್ ಇದ್ದರೆ ಅದು ಆಪ್ಷನ್ ಬರೋದಿಲ್ಲ. ಸೊ ಇವಾಗ ನೋಡಿ, ಸೊ ಇದು ನಮ್ಮದು ಸ್ಯಾಂಪಲ್ ಡೇಟಾ ಸೆಟ್ ಈ ಥರ ಇದೆ. ಓಕೆ, ಸೊ ಇದರಲ್ಲಿ like first column city, second ಅದರಲ್ಲಿ ಏರಿಯಾ, then ಏನೋ quarter one, Q two, Q three, Q four ಅಂದರೆ four quarters sales. Okay, sales some numbers, ಆಮೇಲೆ ಟೋಟಲ್ ಇದೆ, ಆಮೇಲೆ ಪರ್ಸೆಂಟೇಜ್ ಟೋಟಲ್ ಇದೆ, ಸರಿನಾ? ಸೊ ಇವಾಗ ನೋಡಿ, ಸಿಟಿ ನೇಮ್ದಲ್ಲಿ ನೋಡ್ರಿ, first city Gulbarga, then Bidar, ಆಮೇಲೆ ಗುಲ್ಬರ್ಗ, ಮತ್ತೆ ಮತ್ತೆ ಬೀದರ್, ಮತ್ತೆ Raichur. But but area different areas ನೋಡ್ರಿ. Gulbarga like C B T ಅಂದರೆ ಸೆಂಟ್ರಲ್ ಬಸ್ ಸ್ಟ್ಯಾಂಡ್ ಅಂತೇಳಿ, ಆಮೇಲೆ ನೆಕ್ಸ್ಟ್ ಮಾರ್ಕೆಟ್ ಅಂಥೇಳಿ, ಮತ್ತು ಡಿಪೋ ಅಂಥೇಳಿ ಇಲ್ಲಿ, ಹೌದಾ? ಅಂದರೆ ಟೋಟಲ್ ತ್ರೀ ಏರಿಯಾಸ್, ಹೌದಾ? ಅಂದರೆ ಮೂರು ಏರಿಯಾದ ಅದೇ ಯಾವುದು ಗುಲ್ಬರ್ಗ ಸಿಟಿ. ಅದೇ ಥರ ಬೀದರ್ ಇದ್ದರೆ ಇಲ್ಲಿ ಶಿವನಗರ ಅಂತ ಹೇಳಿದೆ, ಆಮೇಲೆ ನೆಕ್ಸ್ಟ್ ಇಲ್ಲಿ ಇಂಜಿನಿಯರಿಂಗ್ ಅಂತೇನೋ ಬರೆದಿದೆ ಇಲ್ಲಿ, ಹೌದಾ? ಅದಾದ ನಂತರ ಮತ್ತೆ ಬೀದರ್ ಬಂದರೆ ಮತ್ತೆ ಶಿವನಗರ ಬಂತು ನೋಡ್ರಿ ಇಲ್ಲಿ, ಹೌದಾ? ಸೊ ಈ ಥರ ಡೇಟಾ ರಿಪೀಟೆಡ್ ಡೇಟಾಸ್ ಇರ್ತದೆ. ರಿಪೀಟೆಡ್ ಏನಪ್ಪ ಅಂದರೆ ಸಿಟಿ ನೇಮ್ಸ್, ಹೌದಾ? ಬಟ್ ಅದನ್ನು ಫಿಲ್ಟರ್ ಮಾಡೋದು. ಸೊ ಎಕ್ಸಾಂಪಲ್ ನೋಡ್ರಿ, ಇವಾಗ ನಾನು ಗುಲ್ಬರ್ಗ ಅಂತ ಸೆಲೆಕ್ಟ್ ಮಾಡಿದ್ರೆ, ಸೊ ಗುಲ್ಬರ್ಗದಲ್ಲಿ ಎಷ್ಟು ಏರಿಯಾ ಇದೆ total? So total three areas, ಹೌದಾ? ಸದ್ಯಕ್ಕೆ ಇಲ್ಲಿ ಈ ಅಂದರೆ ಈ ಶೀಟ್ ಪ್ರಕಾರ ಸಿ ಬಿ ಟಿ ಒಂದು, ಮಾರ್ಕೆಟ್ ಎರಡು, ಆಮೇಲೆ ಡಿಪೋ ಮೂರು, ಹೌದಾ? ಸೊ ಈ ಮೂರು ಏರಿಯಾದಲ್ಲಿ ಟೋಟಲ್ ಸೇಲ್ ಎಷ್ಟಿದೆ ಅಂದರೆ ಕ್ಯೂ ಒನ್ದಾಗ ಎಷ್ಟಾಯಿತು, ಕ್ಯೂ ಟು ಎಷ್ಟಾಯಿತು, ಕ್ಯೂ ತ್ರೀ ಮತ್ತು ಕ್ಯೂ ಫೋರ್, ಅದನ್ನೆಲ್ಲ ಡೀಟೇಲಾಗಿ ನಮಗೆ ಬರಬೇಕಿಲ್ಲಿ. ಸೊ ಯೂಸಲಿ ಇದು ಇದು ಕಾಮನ್ ಆಗಿ ಏನಪ್ಪ ಅಂದರೆ ಎಲ್ಲ ಪ್ರೊಫೆಷನಲ್ಸ್ ಇದನ್ನು ಫೇಸ್ ಮಾಡ್ತಾರೆ ಈ ಥರ ಸಮಸ್ಯೆ. ಅಂದರೆ ಎಸ್ಪೆಷಲಿ ಸೇಲ್ಸ್ನಲ್ಲಿ ಇದ್ದವರು ಈ ಥರ ಸಮಸ್ಯೆನ ಫೇಸ್ ಮಾಡ್ತಾರೆ. ಯಾಕಂದರೆ ಸೊ ಏರಿಯಾ ವೈಸ್ ಸೇಲ್ಸ್ ನೋಡಬೇಕಾದ್ರೆ ಅಥವಾ ಸೇಲ್ಸ್ ಮ್ಯಾನ್ ವೈಸ್ ಸೇಲ್ಸ್ ನೋಡಬೇಕಾದ್ರೆ ಅವ್ರಿಗೆ ಇದು ತುಂಬ ಡಿಫಿಕಲ್ಟಾಗಿ ಕಾಣಿಸ್ತದೆ. ಓಕೆ, ಆದರೆ Excel ನಲ್ಲಿ Excel ನಲ್ಲಿ ಸೊ ಇದು ಮೋಸ್ಟ್ ಈಸಿಯಾಗಿ ಏನಪ್ಪ ಅಂದರೆ ನಾವು ಮಾಡ್ಬೋದು ಯೂಸಿಂಗ್ ಏನಪ್ಪ ಅಂದರೆ Filter Function. ಸೊ ಫಸ್ಟ್ ನೋಡಿ ಏನು ಮಾಡ್ತಂದರೆ ನಾನು ಇಲ್ಲಿ ಲಿಸ್ಟ್ ಕ್ರಿಯೇಟ್ ಮಾಡಿದ್ದೀನಿ. ಸೊ ಒಂದು ಸೈಡ್ ಏನಪ್ಪ ಅಂದರೆ ಲಿಸ್ಟ್ ಕ್ರಿಯೇಟ್ ಮಾಡಿ ಅಂದರೆ ಫಿಲ್ಟರ್ ರೆಕಾರ್ಡ್ಸ್ ಅಂತ ಹೇಳಿ ಒಂದು ಸಪ್ರೇಟ್ ಏನು ಬಾಕ್ಸನ್ನು ಕ್ರಿಯೇಟ್ ಮಾಡೀನಿ. ಅದಾದ ನಂತರ ಇಲ್ಲಿ Q one, Q two, Q three, Q four same ಇದನ್ನೇನಪ್ಪ ನಾನು ಕಾಪಿ ಪೇಸ್ಟ್ ಮಾಡಿದ್ದೀನಿ ಅಷ್ಟೇ, ಹೆಡ್ಡಿಂಗ್ಸ್ ಎಲ್ಲ. ಓಕೆ, ಸೊ ಇಲ್ಲಿ ರಾಯಚೂರು ಅಂತ ನೋಡ್ರಿ, ಫಸ್ಟ್ ರಾಯಚೂರು ಅಂತ ಬರ್ತಾ ಇದ್ದಿಲ್ಲ, ಯಾಕಂದ್ರೆ ನಾನು ಲಿಸ್ಟ್ ಸೆಲೆಕ್ಟ್ ಮಾಡಿದ್ದು, ಹೌದಾ? ಲಿಸ್ಟ್ ಕ್ರಿಯೇಟ್ ಮಾಡಬೇಕಾದ್ರೆ ಗೊತ್ತೇ ಯಾವ ಥರ ಮಾಡ್ಬೇಕು. ಲಿಸ್ಟ್ ಮಾಡಬೇಕಾದ್ರೆ ಫಸ್ಟ್ ಇಲ್ಲಿ ಕರ್ಸರ್ ಇಟ್ಟು ಎಲ್ಲಿ ಜೆ ಫೋರ್, ಹೌದಾ? ಅದಾದ ನಂತರ ಡೇಟಾ ಮೆನು ಹೋಗಿ, ಡೇಟಾ ಮೆನು ಹೋಗಿ ಇಲ್ಲಿ ಡೇಟಾ ವ್ಯಾಲಿಡೇಷನ್ ಅಂತ ಬರುತ್ತೆ ಆಪ್ಷನ್ ಇಲ್ಲಿ ಅದ ನೋಡ್ರಿ, ಡೇಟಾ ವ್ಯಾಲಿಡೇಷನ್ಸ್, ಹೌದಾ? ನಾನೇನು ಮಾಡಿದ್ದೀನಿ, ಈ ಒಂದು ಆಪ್ಷನನ್ನು ಲಿಸ್ಟನ್ನು ಕ್ರಿಯೇಟ್ ಮಾಡಿ. ಸೊ ಫಸ್ಟ್ ಲಿಸ್ಟನ್ನು ಸೆಲೆಕ್ಟ್ ಮಾಡಬೇಕು. ಅದಾದ ನಂತರ ಇದು ಲಿಸ್ಟ್ ನೋಡ್ರಿ, ಯಾವುದದು A three to A fourteen, ಹೌದಾ? ಎ ತ್ರೀ ಅಂದರೆ ಯಾವುದು? ಇದು ಗುಲ್ಬರ್ಗ. ಎ ಫೋರ್ಟೀನ್ ಅಂದರೆ ಯಾವುದು? ಇಲ್ಲಿ ಮೈಸೂರು. ಅಂದರೆ ಕಂಪ್ಲೀಟ್ ಏನಪ್ಪ ಅಂದರೆ ಸಿಟಿ ಕಾಲಮ್ ಏನದಲ್ಲ ಅದನ್ನು ನಾವು ಲಿಸ್ಟನ್ನು ಕ್ರಿಯೇಟ್ ಮಾಡೀನಿ. ಅದು ಒನ್ ಫಸ್ಟ್ ಪಾರ್ಟ್. ಸೆಕೆಂಡಲ್ಲಿ ಅಂದರೆ ಅದರ ಜಸ್ಟ್ ಬಿಲೋ ಅಂದರೆ ಈ ಗುಲ್ಬರ್ಗ ಅಂತ ಬಂತು ನೋಡ್ರಿ, ಇದ್ರ ಕೆಳಗಡೆ ನಾನು ಮಾರ್ಕು ಮಾಡಿದ್ದು ನೋಡ್ರಿ ಈ ಥರ, ಹೌದಾ? ಫಿಲ್ಟರನ್ನು ಬರೀಬೇಕಿಲ್ಲಿ. ಸೊ ಫಿಲ್ಟರ್ ಫಿಲ್ಟರ್ ಬರಿಬೇಕಾದ್ರೆ ನೋಡ್ರಿ, ಫಸ್ಟ್ ಈ ಥರ ಫಿಲ್ಟರ್ ಅಂತ ಫಂಕ್ಷನ್ ಬರೆದು, ಓಕೆ. ಅದಾದ ನಂತರ ನೋಡ್ರಿ, ಇಲ್ಲಿ ನಾನು ರೇಂಜ್ ತೋರಿಸ್ತೀನಿ ನೋಡ್ರಿ, ಎಲ್ಲಿಂದ B three to H fourteen. So B three ಅಂದರೆ ಯಾವ್ದು ನಮ್ಮದು ಏರಿಯಾ, ಹೌದಾ? ಆಮೇಲೆ ಸಿ ತ್ರೀ ಅಂದರೆ ನೆಕ್ಸ್ಟ್ ಕ್ವಾರ್ಟರ್ ಒನ್, ಅದೇ ಥರ quarter three, okay sorry two three four, ಈ ಥರ ಟೋಟಲಿ ಫೋರ್ ಕ್ವಾರ್ಟರ್ಸ್.
ಓಕೆ, ಎಲ್ಲಿ ತನಕ? ಹೆಚ್ ಫೋರ್ಟೀನ್ ತನಕ, ಹೌದಾ? ಅಂದರೆ ಏನು ಮಾಡ್ಬೇಕು ಇಲ್ಲಿ? B three to H fourteen. So B three colon H fourteen, ಸರಿನಾ? ನೋಡಿ, ಇದೆಲ್ಲ ರೇಂಜ್ ಎಲ್ಲ ಸೆಲೆಕ್ಟ್ ಆಯ್ತು ನೋಡ್ರಿ, ಹೌದಾ? ತಾವು ನೋಡ್ಬೋದು ಇಲ್ಲಿ ಸ್ಮಾಲ್ ಏನಪ್ಪ ಅಂದರೆ ಒಂದು ಬಾರ್ಡರ್ ಕಾಣಿಸ್ತಾ ಇದೆ ಇಲ್ಲಿ, ಹೌದಾ? ಹೈಲೈಟೆಡ್ ಬಾರ್ಡರ್ ಕಾಣಿಸ್ತಾ ಇದೆ. ಓಕೆ, ಅದಾದ ನಂತರ ಏನದ ನೋಡ್ರಿ, ನಮ್ದು ಕಂಡೀಷನ್ ಏನಪ್ಪ ಅಂತಾರೆ A three A three to A fourteen. A three ಅಂದರೆ ಯಾವುದು? ಇದು ಸಿಟಿ, ಹೌದಾ? ಸೊ ಒಂದು ಕಾಮ ಹಾಕಿ ಏನು ಮಾಡಿಲ್ಲಿ A three to A three to A fourteen, ಹೌದಾ? ಅದಾದ ನಂತರ ಈಕ್ವಲ್ ಟು ನಮ್ದು ಇನ್ಪುಟ್ ವ್ಯಾಲ್ಯೂ ಯಾವುದು? ಇನ್ಪುಟ್ ಇನ್ಪುಟ್ ಎಲ್ಲಿ ಮಾಡ್ತಾ ಇದ್ವಿ ನಾವು? ಇಲ್ಲಿ ಇಲ್ಲಿ ಮಾಡ್ತಾ ಇದ್ವಿ. ಅಂದರೆ ಗುಲ್ಬರ್ಗ ಅಂತ ಕಾಣಿಸ್ತಾ ಇದೆ ನೋಡಿ ಇಲ್ಲಿ, ಅಂದರೆ ಜೆ ಫೋರ್, ಹೌದಾ? ಸೊ ಈಕ್ವಲ್ ಟು ಏನು ಮಾಡಿರಿ, ಜೆ ಫೋರ್ ಬರೀರಿ, ಹೌದಾ? ಆಮೇಲೆ ಬ್ರ್ಯಾಕೆಟ್ ಕ್ಲೋಸ್ ಮಾಡಿರಿ, ನಾವು ಪ್ರೆಸ್ ಎಂಟರ್. ಇವಾಗ ನೋಡ್ರಿ, ಸೊ ಗುಲ್ಬರ್ಗ ನೋಡಿ, ಗುಲ್ಬರ್ಗದಲ್ಲಿ ಮೂರು ಏರಿಯಾ, ನಾನು ಹೇಳಿದ್ದು ಮೊದಲೇ ಮೂರು area, C B T, market ಮತ್ತು ಡಿಪೋ. ಅದರಲ್ಲಿ ಕ್ವಾರ್ಟರ್ ನೋಡಿ, Q one, Q two, Q three, Q four sale ಮತ್ತು ಟೋಟಲ್ ಸೇಲ್ಸ್ ಮತ್ತು ಎಲ್ಲ ಏನಪ್ಪ ಅಂದರೆ ಅದು ಎವರೇಜ್ ಎಲ್ಲ ಸೇಲ್ ಬರ್ತದೆ ನೋಡ್ರಿ. ಅದೇ ಥರ ನೆಕ್ಸ್ಟ್ ಏರಿಯಾ ಸೆಲೆಕ್ಟ್ ಮಾಡ್ಬೋದು ನಾವು, ಅಂದರೆ next city. Say example Bidar ನೋಡಿ, ಬೀದರ್ ಸೆಲೆಕ್ಟ್ ಮಾಡಿದ್ರೆ ಮೂರು ಏರಿಯಾ ಅದೇ ನೋಡಿ. ಇಲ್ಲಿ ಏನು ನಾವು ಏರಿಯಾ ಕಾಣಿಸ್ತಾ ನೋಡ್ರಿ, ಬಿ ಅದು ಆ ಸಿಟಿ ವೈಸ ಅಷ್ಟು ಮಾತ್ರ ಅದನ್ನು ಫಿಲ್ಟರ್ ಮಾಡ್ತದೆ, ಹೌದಾ? ಸೊ ಈ ಥರ ನೋಡ್ರಿ, ಎಕ್ಸಾಂಪಲ್ ನೆಕ್ಸ್ಟ್ ರಾಯಚೂರು, ರಾಯಚೂರು ನೋಡಿದ್ರೆ ನೋಡ್ರಿ ಮಂತ್ರಾಲಯ ರೋಡ್ ಬರುತ್ತೆ ಇಲ್ಲಿ, ಹೌದಾ? ಆಮೇಲೆ ರೈಲ್ವೆ ಸ್ಟೇಷನ್ ಅಂತಲೂ ಒಂದು ಸೆಕೆಂಡ್ ಸೆಕೆಂಡ್ ಏರಿಯಾ. ಸೊ ಈ ಥರ. ಸೊ ಇದನ್ನು ಏನಪ್ಪ ಅಂದರೆ filter function ಅಂತೆ ನಾವು. So filter function usually most helpful, especially so when you have a large amount of data. ಯಾವಾಗ ನಮ್ಮಲ್ಲಿ ಡೇಟಾ ಜಾಸ್ತಿ ಇದೆ ಅದನ್ನು ಮತ್ತೆ ಏರಿಯಾ ವೈಸ್ ಫಿಲ್ಟರ್ ಮಾಡಬೇಕಾದ್ರೆ, ಅಂದರೆ ರಿಪೀಟೆಡ್ ವ್ಯಾಲ್ಯೂಸ್ ಇಲ್ಲ, ಇವಾಗೆಲ್ಲ ರೆಕಾರ್ಡ್ಸ್ ಎಲ್ಲ ರ್ಯಾಂಡಮ್ ಆಗಿ ಎಂಟರ್ ಮಾಡಿದ್ದೆ ನೋಡ್ರಲ್ಲ, ಹೌದಾ? ಗುಲ್ಬರ್ಗ ಫಸ್ಟ್ ಬಂದಿದೆ, ಮತ್ತೆ ಗುಲ್ಬರ್ಗ ಮತ್ತೆ ಥರ್ಡ್ದಲ್ಲಿ ಎಂಟರ್ ಮಾಡಿ, ಮತ್ತೆ ಎಲ್ಲೋ ನೈನ್ತ್ ರೋದಾಗ ಏನೋ ಎಂಟರ್ ಮಾಡಿ, ಈ ಥರ. ಸೊ ಈ ಥರ ಮಿಕ್ಸಪ್ ಡೇಟಾ ಇದ್ದರೆ ಅದನ್ನು ಈಸಿಯಾಗಿ ಫಿಲ್ಟರ್ ಔಟ್ ಮಾಡ್ಬೋದು ನಾವು, ಹೌದಾ? Using filter functions. Okay, so I hope you like this video. So thank you.